Sanjevani.
ಬಸವಣ್ಣನವರ ಲಿಂಗೈಕ್ಯದ ಬಗ್ಗೆ ಅವಹೇಳನಕಾರಿಯಾಗಿ ಭಾಷಣ ಮಾಡಿ ಬಸವಣ್ಣನವರಿಗೆ ಅವಮಾನವೆಸಗಿದ್ದಾರೆ. ವಿಶ್ವಗುರು ಬಸವಣ್ಣನವರು ಹೊಳೆಗೆ ಹಾರಿ ಪ್ರಾಣ ಬಿಟ್ಟರು ಎಂಬ ಆಧಾರರಹಿತ ಸುಳ್ಳನ್ನು ತಮ್ಮ ಭಾಷಣದಲ್ಲಿ ಬಳಸಿ ಗುರು ಬಸವಣ್ಣನವರು ಓರ್ವ ಹೇಡಿಯಾಗಿದ್ರು ಎನ್ನುವ ಅರ್ಥದಲ್ಲಿ ಮಾತನಾಡಿ ಗುರು ಬಸವಣ್ಣವರಿಗೆ ಮೊದಲಿಗೆ ನಮ್ಮ ಆ, ಮುಖಂಡರು ಮತ್ತು ಸಮಾಜದ ಹಿರಿಯರು ಮತ್ತು ಲಿಂಗಾಯತ ಸಮನ್ವಯ ಸಮಿತಿಯ ರಾಜ್ಯ ಸಂಚಾಲಕರಾದಂಥ ಶ್ರೀಕಾಂತ್ ಸ್ವಾಮಿ ಅವರು ಮಾತಾಡ್ತಾರೆ.
ಧರ್ಮ ರಾಷ್ಟ್ರ ವಿಶ್ವ ಮಟ್ಟದಲ್ಲಿ ಮೆರೆಯು ಮೆರೆಯುತ್ತಿದ್ದಾಗ ಕೆಲವೊಂದು ಹುಚ್ಚರು, ಮನೋ ಮನಸ್ಥಿತಿಯನ್ನು ಕಳ್ಕೊಂಡವರು, ನಾಲಾಯಕರು ಬಸವಣ್ಣನವರ ಬಗ್ಗೆ ಮಾತಾಡಿದರೆ, ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರೆ ನಾವು ದೇಶದಲ್ಲಿ ದೊಡ್ಡವರು ಅನ್ಸ್ಕೋತೀವಿ ಅಂತ ಒಂದು ಘಮಂಡಿದೆ. ಆ ವ್ಯಕ್ತಿ ನಮ್ಮ ಲಿಂಗಾಯತ ಅರ್ಲಕ್ಕ ನಾಲಾಯಕ ಅವನು. ನಾವು ಯಾವತ್ತೂ ಕೂಡ ಅವರಿಗೆ ಬಸವರಾಜ್ ಪಾಟೀಲ್ನು ಅನ್ಬಾರ್ದು, ಲಿಂಗಾಯತ ಧರ್ಮದವ್ರು ಭೀ ಅನ್ಬಾರ್ದು. ಇಂಥ ಧರ್ಮದವ್ರು, ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಲಕ್ ಸಾಧ್ಯನೇ ಇಲ್ಲ. ಒಂದು ವೇಳೆ ಅವ್ರ ತಾಯಿಯವ್ರ ಜೀವಂತ ಇದ್ದರೆ ಏನೋ ಹೋಗಿ ಕೇಳ್ಬೇಕಾಗ್ತದ, ಇವ್ನಿಗೆ ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಮಾಡಿದಿ ಅಂತ. ಯಾಕಂದ್ರೆ ಇಂಥ ನಾಲಾಯಕ ವ್ಯಕ್ತಿಗಳು ಮತ್ತೆ ಹೇಳ್ಕೊತಾರೆ ನಾವು ಬಸವ ತತ್ವ ಅಭಿಮಾನಿಗಳು. ಬಸವ ತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರ್ಬೇಕು, ದೇಶದ ಬಗ್ಗೆ ಗೌರವ ಇರ್ಬೇಕು, ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರ್ಬೇಕು, ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು. ಅಂಥವ್ರು ಮಾತ್ರ ಬಸವದ ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ. ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬಚ್ಚಲು ಮೋರಿ, ಬಾಯಿ ತೆರೆದ್ರೆ ನಾವು ನೋಡ್ತಾ ಇದ್ದೀವಿ. ಈ ನಾಲ್ಕು ವ್ಯಕ್ತಿಗೆ ನಾನು ಅವತ್ತಿನ ದಿವಸ ಫೋನ್ ಮಾಡಿದ್ದೆ, ಯಾಕಂದ್ರೆ ನಾವು ಅವರು ಸ್ವಲ್ಪ ಒಂದೇ ಪಕ್ಷದ ಇದ್ದೇವೆ ಹಿಂದಕ್ಕ. ಅವಾಗ ಮಾತಾಡಿ ನಂಗೆ ಠಾಕೂರ್ ಫೋನ್ ಹಚ್ಕೊಟ್ರು, ಇಲ್ಲ ಶ್ರೀಕಾಂತ್ ನಂಗೆ ಬಾಯಿ ತಪ್ಪು ಬಂದದ ಅದು, ಮತ್ ನಾನು ನೋಡ್ಕೋತೀನಿ ನೋಡ್ಕೋತೀನಿ ಅಂತ. ಆದ್ರೆ ಆ ಬಾಯಿ ತಪ್ಪು ಬಂದಿಲ್ಲ, ಬಾಯಿಲಿಂದೇ ಹೇಳೋಣ ಅಂತೇಳಿ ಮತ್ತೆ ಪ್ರೂವ್ ಆಯ್ತದ ಇವತ್ತು. ಬಸವಣ್ಣನವರು ಯಾವ ರೀತಿ ಅವ್ರು ಐಕ್ಯರಾಗಿದ್ರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಭಾರತ ದೇಶದೇ ಅಲ್ಲ, ವಿಶ್ವದಲ್ಲಿ ಧರ್ಮಗುರುಗಳು ಸಾಹಿತ್ಯವನ್ನು ಬರೆದಂತವ್ರು ಯಾರು ಇದ್ರೆ ಬಸವಣ್ಣನವರು ಮಾತ್ರ. ವಿಶ್ವದಲ್ಲಿ ಯಾವ ಧರ್ಮ ಕೂಡ ತಮ್ಮ ಕೈಯಿಂದ ಸಾಹಿತ್ಯವನ್ನು ರಚನೆ ಮಾಡಿಲ್ಲ. ಆ ಸಾಹಿತ್ಯದಲ್ಲಿಯೇ ನೀಲಾಂಬಿಕೆಯವರು, ನಾಗಲಾಂಬಿಕೆಯವರು ಬರೆದಿದ್ದಾರೆ ಬಸವಣ್ಣನು ಐಕ್ಯ ಆಗಿದ್ದಾರೆ ಅಂತ ಹೇಳಿ. ಆದ್ರೆ ಈ ನಾಲಾಯಕಿ ಓದ್ಲಿಕ್ಕೆ ಬರಲ್ಲ. ಇಂಥ ವ್ಯಕ್ತಿಗಳನ್ನು ಅವ್ರು ನಾಯಕರಾಗಿ ಮೆರೆಸ್ತಾರ. ಅವ್ರ ಜಗಳ ಏನಾಕಿರಲ್ಲ ರಾಜಕೀಯ ಪಕ್ಷ, ನಮ್ಗೆ ಸಂಬಂಧ ಇಲ್ಲ. ಆದರೆ ನೀವು ನಮ್ಮ ಜೊತೆ ಬಂದ್ರೆ ಅಂದ್ರೆ ನಾವು ನೀವು ಸುಮ್ಮನೆ ಕೊಡಲ್ಲ. ಯಾಕಂದ್ರ ನಮ್ಮಲ್ಲಿ ಕೂಡ ಬಹಳ ಜನರು ಉಗ್ರ ಜನರು ಇದ್ದಾರೆ. ಆದ್ರೆ ನಾವು ಬಸವ ತತ್ವ ಮೂಲಕ ಅವರಿಗೆ ನಾವು ತಣ್ಣಗ್ ಮಾಡೀವಿ. ಆ ಪ್ರಧಾನಮಂತ್ರಿ ಚಾಲುಕ್ಯನ ಕೊಲೆ ಮಾಡಿದವರು ಇದೇ ಶರಣರು ಇದ್ರು.
ಗೊತ್ತಾಗ್ಬೇಕು. ಪ್ರಧಾನ ಮಂತ್ರಿಗೆ ಬಿಟ್ಟಿಲ್ಲ ನಮ್ಮ ಶರಣರು, ನೀನಂತ ನಾಯಿಗೆ ಯಾರು ಬಿಡ್ತಾರ? ಆದ್ರೆ ನಾಯಿಗೆ ಹೊಡೆದು ಹಾಳಾಗ್ಬಾರ್ದು ಅಂತ ನಾವು ಸುಮ್ಮನೆ ಕೊಡ್ತಾ ಇದೀವಿ ಅಷ್ಟೇ. ಯಾಕಂದ್ರೆ ಹುಚ್ಚ ನಾಯಿಗಳಿಗೆ ಹೊಡೆಯೋದು ಮತ್ತೆ ಎಲ್ಲಾರ ಒಂದು ತಮ್ಮ ತಮ್ಮ ಇದು ಹಾಕ್ಬೋದು ಒಂದೇ. ಯಾ ಹೆಂಡ್ಯದ ಕಲ್ಲು ಹಾಕಿ ನಂಗೆ ಇವ್ರು, ಇದು ಹೆಂಡಿ ಅದ, ಇದು ಬೇರೆ ಮಾತಾಡ್ಬೋದು, ಆದ್ರೆ ನಾವು ಬಸವ ಭಕ್ತರಿದ್ದೀವಿ ಅಂತ ಮಾತುಗಳು ಆಡಬಾರ್ದು. ಇದು ಹೆಂಡಿದಾಗ ಕಲ್ಲು ಹಾಕಿ ಮ್ಯಾಲ ಸಿಡ್ಸ್ಕೊಂಡಂಗಿದು. ಇಂಥ ಒಂದು ನೀಲಾಂಬಿಕೆಯವರಾಗ್ಲಿ, ಗಂಗಾಂಬಿಕೆಯವರಾಗ್ಲಿ, ಅಕ್ಕ ನಾಗಮ್ಮವರಾಗ್ಲಿ, ಹಡಪದ ಅಪ್ಪಣ್ಣವರಾಗ್ಲಿ, ಬಸವಣ್ಣವ್ರು ಹೇಗೆ ಐಕ್ಯ ಆಗಿದ್ದಾರೆ ಅಂತ ತಮ್ಮ ವಚನಗಳ ಮುಖಾಂತರ ಹೇಳಿದ್ದಾರೆ. ಆದರೂ ಕೂಡ ಈ ನಾಲಾಯಕರಿಗೆ ಗೊತ್ತಾಗಲ್ಲ. ಅವ ಹೇಳ್ತಾನೆ ನಾ ಬಿಜಾಪುರದಾಗ ಹುಟ್ಟಿದಂತ, ಯಾವರ ಹುಟ್ಟಿದೆ ಯಾರಿಗೂ ಗೊತ್ತದ ನಮಗ್, ನೀ ಎಲ್ಲಿಂದ ಹುಳ ಇದ್ದೀವಿ ಗೊತ್ತಿಲ್ಲ ನಮಗ. ಯಾಕಂದ್ರೆ ನಮ್ಮ basavanna ಭಕ್ತಿ ಇದ್ರಿ, ನೀ ಲಿಂಗಾಯತ್ ಇದ್ದಿ ಇಂಥ ಮಾತೇ ಆಡಲ್ಲ.
ಮೋರಿ ಕೀಟನಾಮ.
ಆ ಕೀಟಕ್ಕಿಂತ ಆಕ್ರಿ ಇನ್ನ ಕೀಟಗಳು ಎಲ್ಲಾರ ಇಜ್ಜತ್ ಇರ್ತದ, ಈ ಕೀಟಕ್ಕಿಂತ ಆಕ್ರಿ ಇದು ಮಾತಿದು. ಆ ಮನುಷ್ಯ ಯಾವುದೇ ಮಾನಸಿಕ ಸಮತೋಲನ ಕಳ್ಕೊಂಡಿರಂತ ಮನುಷ್ಯ, ಅವನ ನಾಲಿಗೆಗೆ ಮತ್ತು ಮಿದುಳಿಗೆ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ, ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ. ಮೊನ್ನೆ ಹೇಳ್ತಾರೆ ಮತ್ತ ಬಿಜಾಪುರದವ್ರಿಗೆ ಬಾಗಲಕೋಟದವ್ರಿಗೆ ಪುನಃ basavanna ಅನ್ಸಿತ್ತ ಅಂತ. ಆಗ ನೀನ್ ನೀರಾಗೆ ನೀಸಲು ಆಡತ್ತಿದಿ, ಏನ್ ಕಪ್ಪಿ ಇದೆಯಲ್ಲಿ basavanna ನೀರ ಹೋಗಿನ, ನೀ ಏನಿದ್ಯಪ್ಪ ಅಲ್ಲಿ ನೋಡ್ಲಾಕ? ನೀ ಹೆಂಗ್ ಹುಟ್ಟಿದಿ ಅಂತೇಳಿ ನಿಮ್ಮ ಅವ್ವ ಹೇಳ್ಬೇಕಾಯ್ತದ. ನಿಮ್ ಕುನೇರಲ್ಲಿ ನಿಮ್ಮ ಅಪ್ಪನ ಹೆಸರು ರಾಮನಗೌಡ ಅಂತ, ಆದ್ರೆ ನಿಮ್ಮ ಅಪ್ಪನ ಹೆಸರು ಯಾವ್ದು ಅಂತೇಳಿ ನಿಮ್ಮವ್ವ ಹೇಳ. ಆ basavanna ಸತ್ತಿ ನಿಂಗೆ ಹೆಂಗ್ ಗುಣ ಆಯ್ತು? ನಿಮ್ ಮುತ್ತನ ಹೆಸರು ಹೇಳಕ್ ಬರಲ್ಲ ನಿನಗೆ. ಬಸವಣ್ಣವ್ರು ಹೆಂಗ್ ತೀರ್ಕೊಂಡ್ರಂತ ಅವ್ರ ಪತ್ನಿ ಬರ್ದಾರ, ಅವ್ರ ಅಕ್ಕ ಬರ್ದಾರ, ಅವ್ರ ಸೆಕ್ರೆಟರಿ ಆಗಿದಂತ ಹಡಪದ ಅಪ್ಪನ ಬರ್ದಾರ. ಆದ್ದರಿಂದ ನಾವೆಲ್ಲರೂ ಧೈರ್ಯವಾಗಿ ಇಂಥವ್ರಿಗೆ ಎದುರಿಸ್ಬೇಕಾಗ್ತದ. ಇಂಥ ನಾಲಾಯಕರು ಬಹಳ ಜನ ಹುಡ್ತಾ ಇದ್ದಾರೆ ಇವತ್ತು. ವಚನ ದರ್ಶನ ಎಂಬ ಪುಸ್ತಕ ಬರೆದು ನಮ್ಗೆ ಅವಹೇಳನ ಮಾಡೋ ಪ್ರಯತ್ನ ಮಾಡ್ಯಾರ ಅವ್ರು. ಬಸವಣ್ಣನವ್ರ ಬಗ್ಗೆ ಅವಹೇಳನ ಮಾಡೋ ಪ್ರಯತ್ನ ಮಾಡ್ಯಾರ. ಇಡೀ ವಿಶ್ವಕ್ಕ ಸಮಾನತೆಯನ್ನು ಸಾರಿದಂತ ವ್ಯಕ್ತಿ basavanna. ಈ ಸಮಾನತೆ, ಸ್ತ್ರೀ ಸಮಾನತೆ, ಈ ಜಾತಿ ಸಮಾನತೆಯನ್ನು ಯಾರಿಗೂ ಪಸಂದ್ ಬರ್ತಾ ಇಲ್ಲ. ಭಾರತ ದೇಶದಲ್ಲಿ ಭಾರತ ಪರಂಪರೆ ಬರ್ಬೇಕಂತ, ಭಾರತದ ಪರಂಪರೆ ನಮ್ಗೆ ಬೇಡ, ಬಸವ ಪರಂಪರೆ ಬೇಕು ಭಾರತ ದೇಶದಲ್ಲಿ. ಭಾರತ ದೇಶದಲ್ಲಿ ಬೇಕಾಗಿದಂಥದ್ದು ಭಾರತೀಯ ಪರಂಪರೆ ಅಲ್ಲ, ಅದು ಬಸವ ಪರಂಪರೆ. ಬಸವ ಪರಂಪರೆನೇ ಇವತ್ತು karnataka ಪರಂಪರೆ. ಸಾಂಸ್ಕೃತಿಕ ನಾಯಕ basavanna ಆಗಿದ ಮೇಲೆ karnataka ರಾಜ್ಯದ ಸಂಸ್ಕೃತ ಪರಂಪರೆ ಬಸವಣ್ಣನ ಪರಂಪರೆ ಐತಿ ಗೊತ್ತು. ಸರ್ಕಾರ ಯಾವತ್ತ ಸಂಸ್ಕೃತಿ ನಾಯಕ basavanna ಅಂತ ಹೇಳಿದಾರ, ಅವಾಗಿನ ಹಿಡಿದು ನಮ್ಮ ಭಾ karnataka ಸಂಸ್ಕೃತ ಯಾವ ರೀತಿ ಇದೆ ಅಂದ್ರೆ ಬಸವ ಸಂಸ್ಕೃತ. ಇಂಥ ಅಸಂಸ್ಕೃತ ಮನುಷ್ಯರಿಗೆ ನಾವು ಓಡ್ಸಾಕ್ಬೇಕು. ಇವಾಗ ಹೇಳ್ತಾರೆ ನೋಡ್ರಿ, ಎಲ್ಲರೂ ಪಾಕಿಸ್ತಾನ ಹೋಗ್ರಿ ಅಂತ ಅವಮಾನ ಆಗಿ ನಂಗೆ ಆಯ್ತದ. ಆ ಯತ್ನಾಳಗ ನಮ್ಮ ಲಿಂಗಾಯತ ಧರ್ಮದಿಂದ ಉಚ್ಚಾಟನೆ ಮಾಡ್ರಿ ಅಂತ ನಾ ಹೇಳ್ತೀನಿ. ತಾವು ಈ ಪ್ರಸ್ತಾವ ಪಾಸ್ ಮಾಡ್ರಿ ಅಂತ ನಾನು ಬೇಡ್ಕೊಳ್ತೀನಿ. ಬನ್ನಿ, ಲಿಂಗಾಯತ ಧರ್ಮದ ಉಚ್ಚಾಟನೆ.
ಎಲೆಕ್ಷನ್ ಬಂದಾಗ ಟಿಕೆಟ್ ಬೇಕಾದ್ರೆ ನಾ ಲಿಂಗಾಯತ ಅಂತ ಬೇಕು, ಪಂಚಮಸಾಲಿ ಲಿಂಗಾಯತ ಟೂ ಎ ಕೊಡ್ರಿ, ಟೂ ತ್ರೀ ಬೇಕು, ಟೂ ಬಿ ಕೊಡ್ರಿ ಅಂತೇಳಿ ಹೋರಾಟ ಮಾಡ್ತಾರೆ ಪಂಚಮಸಾಲಿ ಲಿಂಗಾಯತ ಅಂತ. ಮತ್ತೆ ಲಿಂಗಾಯತ ಇದೀನಿ ಅಂತೇಳಿ ಪಕ್ಷದಲ್ಲಿ ಟಿಕೆಟ್ ತಗೊಳ್ತಾರೆ. ಆಮೇಲೆ ಎಲೆಕ್ಷನ್ದಾಗ ಗೆದ್ದು ಬಂದ ಮೇಲೆ ಮಿನಿಸ್ಟ್ರಿ ಸಿಗ್ಬೇಕಾದ್ರೆ ಮಿನಿಸ್ ಲಿಂಗಾಯತರ ಕೋಟದಾಗ ಕೊಡ್ರಿ ಅಂತ ಕೇಳ್ತಾರೆ. ಆಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳು ಪಕ್ಷದೊಳಗ ಮತ್ತು ಸರ್ಕಾರದ ವತಿಯಿಂದ ಸಿಗುವಂತ ಸೌಲಭ್ಯಗಳನ್ನ ಲಿಂಗಾಯತ ಹೆಸರಲ್ಲಿ ತಗೋತಾರೆ. ಆದ್ರೆ ಲಿಂಗಾಯತ ಧರ್ಮ ಸ್ಥಾಪಕರಾದಂತಹ ಬಸವಣ್ಣನವ್ರ ಬಗ್ಗೆ ಇಷ್ಟೊಂದು ಅವಹೇಳನಕಾರಿಗೆ ಮಾತಾಡ್ತಾರಂದ್ರೆ ನಾವು ಸರ್ಕಾರಕ್ಕೆ ಮತ್ತು ಅವ್ರು ಇರ್ತಕ್ಕಂಥ ಪಕ್ಷಕ್ಕೆ ಭಾಜಪಕ್ಕೆ ನಾವೊಂದು ಮನವಿ ಕೊಡ್ತಾ ಇದ್ದೀವಿ. ಮನವಿ ಪತ್ರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಸಭಾಪತಿಗಳಿಗೆ, ವಿಧಾನಸಭಾ ಸಭಾಪತಿಗಳ ಸ್ಪೀಕರ್ ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಈ ಯತ್ನಾಳ್ ಪಾಟೀಲರಿಗೆ, ಯತ್ನಾಳ್ ಗೌಡರಿಗೆ ಇನ್ನು ಮುಂದೆ ಲಿಂಗಾಯತದ ಹೆಸರಿನಲ್ಲಿ ಸಿಗುವಂತ ಯಾವುದೇ ಒಂದು ಮೀಸಲಾತಿ, ಲಿಂಗಾಯತ ಕೋಟಾದಲ್ಲಿ ಸಿಗುವಂತ ಮೀಸಲಾತಿ ಸವಲತ್ತುಗಳು ಈ ಯತ್ನಾಳ್ ಪಾಟೀಲನಿಗೆ ಕೊಡಬಾರ್ದು, ಅವನು ಲಿಂಗಾಯತ ಅಲ್ಲ ಅಂತ ನಾವು ನಿರ್ಧಾರ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಲಿಂಗಾಯತ ಕೋಟಾದಲ್ಲಿ ಯಾವುದೂ ಕೂಡ ಸೌಲಭ್ಯ ಅವರಿಗೆ ಸಿಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅವ್ರು ಲಿಂಗಾಯತನೇ ಅಲ್ಲ, ಬಾಯಿ ತೆರೆದ್ರೆ ಬೇರೆ ಹೇಳ್ತಾರೆ. ಅದಕ್ಕಾಗಿ ಮನವಿ ಪತ್ರವನ್ನ ಓದಿ ಈಗ ನಾವು ಕೊಡ್ತಾ ಇದ್ದೇವೆ. ಲಿಂಗಾಯತ ಧರ್ಮದಿಂದ ನಾವು ಅವರನ್ನ ಬಹಿಷ್ಕಾರ ಹಾಕ್ಬಿಟ್ಟಿದ್ದೇವೆ, ಉಚ್ಚಾಟನೆ ಮಾಡಿಬಿಟ್ಟಿದ್ದೇವೆ. ಇನ್ನು ಮೇಲೆ ಲಿಂಗಾಯತ ಅಲ್ಲ ಅಂತೇಳಿ ನಾವು ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ದೇವೆ.
ನಾವು ನಮ್ಮ ಶ್ರೀಕಾಂತ್ ಸ್ವಾಮಿಯವರು ಮಾತಾಡಬೇಕಾದಾಗ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ತಿಳಿಸಿದ್ರು. ಈ ಅಮ್ಮ ನಡೆ ನುಡಿಗೆಲ್ಲ ಶರಣರ ವಚನ ದರ್ಪಣ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾದ್ರೂ ಕೂಡ ನಮಗ ಇತಿಹಾಸದ ಅರಿವಿರಬೇಕು. ಈಗಾಗಲೇ ನಾವು ನೋಡ್ತೀವಿ ವಚನಗಳಲ್ಲಿ ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಿತಿಯನ್ನ ಮಡಿವಾಳ ಮಾಚಿ ತಂದೆಯವರು ಕಣ್ಣಾರೆ ಕಂಡು ಬರೀತಾರೆ. ಹುಟ್ಟ ಸೀರೆಯ ಕಳೆದು ಹೋದಾತ ನೀನಲ್ಲ basavanna, ಬೆಳಗನುಟ್ಟು ಬಯಲಾಗಿ ಹೋದೆಯಲ್ಲ basavanna ಅಂತ ಹೇಳ್ತಾರೆ. ಅರ್ಥಾತ್ ಬಸವಣ್ಣನವರು ಲಿಂಗ ಪೂಜೆಯನ್ನ ಮಾಡ್ತಾ ಲಿಂಗದೊಳಗಾದ್ರು ಅಂತಕ್ಕಂಥದನ್ನ ನಾವು ಕೇಳಿ ನೋಡ್ತೀವಿ. ಮತ್ತೆ ನೀಲಾಂಬಿಕಾ ತಾಯಿಯವರಿಗೆ ಕರೀಲಿಕ್ಕೆ ಕಳಿಸಿದಾಗ ನೀಲಾಂಬಿಕಾ ತಾಯಿಯವರು ಕೂಡ ಹೇಳ್ತಾರೆ, ಅಲ್ಲಿರ್ಪ ಸಂಗಮ ನಿಲ್ಲಿಲ್ಲವೇ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನವರು ಚೈತನ್ಯ ಸ್ವರೂಪಿಯಾಗಿ ಎಲ್ಲರ ಕಡೆ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನೀಲಾಂಬಿಕಾ ತಾಯಿಯವರು ತಿಳಿಸ್ತಾರ. ಇಂಥ ಇತಿಹಾಸದ ಅರಿವಿರ್ಲಾರ್ದೇನೆ ಮಾತಾಡ್ತಕ್ಕಂಥದ್ದು ಅಜ್ಞಾನ ಅಂತ ತೋರಿಸ್ತದೆ. ಯಾಕೆಂದ್ರೆ ಇವತ್ತ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮುಖಾಂತರವಾಗಿ ಅಂತ ಭಾರತದ ಪ್ರಧಾನಮಂತ್ರಿಗಳು ಹೇಳಿ ಹೋಗಿ ಬ್ರಿಟನ್ನಲ್ಲಿ ಮೂರ್ತಿ ಉದ್ಘಾಟನೆ ಮಾಡಿ ಬರ್ತಾರ. ಆದ್ರೆ ಅದೇ ಪಕ್ಷದ ಒಬ್ಬ ಶಾಸಕರಾಗಿ ಒಂದು ಜವಾಬ್ದಾರಿ ಸ್ಥಾನದಾಗಿ ನಿಂತು ಏನ್ ಮಾತಾಡ್ಬೇಕು ಅಂತಕ್ಕಂಥ ಅರಿವಿರ್ಲಾರ್ದೇನೆ ಮಾತಾಡಿದ್ದು ನೋಡಿದ್ರೆ ಅವ್ರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಅಂತ ಅನಿಸ್ತದ. ಅದಕ್ಕಾಗಿ ಈ ಮಾತು ಯಾವುದೇ ಒಬ್ಬ ಲಿಂಗಾಯತನು ಕೂಡ ಒಪ್ಕೊಳ್ತಕ್ಕಂಥ ಮಾತಲ್ಲ. ಯಾಕೆಂದ್ರೆ ಇವನಾರವ ಇವನಾರವ ಎನ್ನದೆ ಎಲ್ಲರನ್ನ ಹಿಂಬಿಟ್ಕೊಂಡಿರ್ತಕ್ಕಂಥದ್ದು ಅದು ಲಿಂಗಾಯತ ಧರ್ಮ. ಅಂಥದ್ರಲ್ಲಿ ನಾವು ಜಾತಿಯಿಂದ ಮತ್ತ ಯಾವುದೇ ಒಂದು ವಿಚಾರದಿಂದ ಭಿನ್ನ ತೋರ್ಸೋದಿಲ್ಲ. ಅಂತಂದ್ರೆ ಇವ್ರು ಹೇಳಿರ್ತಕ್ಕಂಥ ಹೇಳಿಕೆ ಪ್ರತಿಯೊಬ್ಬ ಲಿಂಗಾಯತನ ಖಂಡಿಸುವುದು ಮಾತ್ರ ಅಲ್ಲ, ಅವರನ್ನ ಶಾಸಕತ್ವದಿಂದ ವಜಾಗೊಳಿಸ್ಬೇಕು ಮತ್ತು ಲಿಂಗಾಯತ ಕೋಟಾದಡಿ ಅವ್ರಿಗೆ ಯಾವುದೇ ಸೌಲಭ್ಯಗಳು ಕೊಡಬಾರ್ದು ಅಂತಕ್ಕಂಥ ನಿರ್ಣಯ ಕೊಂಡು ಉಚ್ಚಾಟನೆ ನಿರ್ಮ ನಿರ್ಣಯ ಕಂಡು ಕೈಗೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಮೆಚ್ತಕ್ಕಂಥ ಮಾತು.
ಆ ಮಾತನ್ನ ಆಡಿರ್ತಕ್ಕಂಥದ್ದು. ಆದ್ರೆ ಬೀದರಿನ ಜನತೆ ಅಲ್ಲೇ ಕಲ್ಲು ತಗೊಂಡು ಬೀಸೋದು ಬಿಟ್ಟು ಹ್ಯಾಕ್ ಸುಮ್ಮನೆ ಕುಂತ್ಕೊಂಡ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ.
ಖಂಡಿತವಾಗಿ ಕೂಡ ಇವರು ನಿಜವಾಗಿರುವಂತಹ ಲಿಂಗಾಯತರಾಗಿದ್ರೆ, ಗುರು ಬಸವಣ್ಣನವರ ಮೇಲೆ ಅಭಿಮಾನ ಇದ್ರೆ, ಇವರು ನಿಜವಾಗ್ಲೂ ಅವನಿಗೆ ಅಲ್ಲೇ ಕಲ್ಲು ತಗೊಂಡು ಹೊಡಿಬೇಕಾಗಿತ್ತು. ಆದ್ರೆ ಎಲ್ಲರೂ ಕೂಡ ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದಾರೆ. ಇದು ನನಗೆ ಬಹಳ ಖೇದ ಅನಿಸ್ತಾ ಇದೆ. ಖಂಡಿತವಾಗಿ ಕೂಡ ಯತ್ನಾಳನು ಇವತ್ತು ಬಸವಣ್ಣನವರನ್ನ ಹೊಳೆ ಹಾರಿ ಸತ್ರು ಅನ್ನುವಂತಹ ಭಾಷೆಯನ್ನ ಬಳಸ್ತಾ ಇದ್ದಾನೆ. ಆದ್ರೆ ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ. ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳ್ಬಿಟ್ಟು ಗುರು ಬ- ಇದನ್ನ ಅವರ ಬ ಗುರು ಬಸವಣ್ಣನವರು ಹೇಳ್ತಾರೆ. ಅಂತವರು ಇದು ಹೇಡಿಗಳಂತೆ ಹೋಗಿ ಹೊಳೆ ಹಾರ್ಲಿಕ್ಕೆ ಸಾಧ್ಯ ಉಂಟಾ? ನೀಲಾಂಬಿಕಾ ತಾಯಿಯವರು ಹೇಳ್ತಾರೆ ಬಯಲಿನಲ್ಲಿ ಬಯಲಾದ್ರು ಅಂತೇಳಿ. ಅದೇ ರೀತಿ ಬಸವಣ್ಣನವರು ಹೇಳ್ತಾರೆ ಸೃಷ್ಟಿಕರ್ತ ಪರಮಾತ್ಮ ತನಗೆ ಬೇಕೆಂದು ಎತ್ತಿಕೊಂಡ ಅಂತೇಳಿ. ಹೀಗೆ ಹಲವಾರು ವಚನಗಳು ಈ ಜಗತ್ತಿನಲ್ಲಿ ಸಾಕ್ಷಿ ಇರುವಂತಹ ಸಂದರ್ಭದಲ್ಲಿ ಈ ಯತ್ನಾಳನಿಗೆ ಮಾತ್ರ ಹೊಳೆ ಹಾರಿದ್ದು ಕಂಡು ಬಂತ. ಅದಕ್ಕಾಗಿ ನಾನು ಮೊನ್ನೆ ತಾ ಮೊನ್ನೆ ತಾನೇ ಹೇಳಿದ್ದೇನೆ, ಯಾವತ್ತು ನೀನು ಬಸವಣ್ಣನವರನ್ನ ಹೊಳೆ ಹಾರಿಸಿದೋ ಅವತ್ತು ನೀನು ಲಿಂಗಾಯತ ಧರ್ಮದಲ್ಲಿ ಸತ್ತಿ ಅಂತೇಳಿ ನಾನು ಘೋಷಣೆಯನ್ನ ಮಾಡಿದ್ದೇನೆ. ಆತ ಸತ್ತು ಹೋದ. ಅದಕ್ಕಾಗಿ ಆ ಯತ್ನಾಳನನ್ನ ಲಿಂಗಾಯತ ಧರ್ಮದಿಂದ ನಿಜವಾಗ್ಲೂ ಶ್ರೀಕಾಂತ್ ಸ್ವಾಮಿ ಅವ್ರು ಹೇಳಿದಂಗೆ ಅವನಿಗೆ ವಜಾ ಮಾಡ್ಬೇಕು, ಹೊರಗಡೆ ಹಾಕ್ಬೇಕು ಅವನಿಗೆ, ಅದಕ್ಕೆ ಉಚ್ಚಾಟನೆ ಮಾಡ್ಬೇಕು ಅವನ್ನ. ಅವನ್ ಲಿಂಗಾಯತ ಅಂತ ಹೇಳ್ಕೊಳ್ಳಿಕ್ಕೆ ನಾಲಾಯಕ ಅವನು. ಅದಕ್ಕಾಗಿ ಇಂಥ ಗುರು ಬಸವಣ್ಣನವರ ಬಗ್ಗೆ ಅವಹೇಳನ ಮಾಡಿದಾಗ ಇಡೀ bidar ಡಿಸ್ಟಿಕ್, bidar ಅಷ್ಟೇ ಅಲ್ಲ, ಇಡೀ ಜಗತ್ತು ಎದ್ದೇಳ್ಬೇಕಾಗಿತ್ತು. ಯಾವುದೇ ಸಮಾಜ ಇರ್ಲಿ, ಯಾವ ಯಾರೇ ಇರುವಲ್ರಕ್ಕ ಎಲ್ಲರೂ ಕೂಡ ಎದ್ದೇಳ್ಬೇಕಾಗಿತ್ತು.